ಅವ್ರ ಸುತ್ತ ಕಾರ್ಯಕರ್ತರಲ್ಲಿ ಇರ್ತಾರೆ, ಒಂದು ನೂರು ಜನ ಕಾರ್ಯಕರ್ತರು ಅಕ್ಕಪಕ್ಕದಲ್ಲಿ ಇರ್ತಾರೆ.
ಹ್ಮ್
ನಡೆದುಕೊಂಡು ಬರುವಾಗ ಅವರ ತಲೆಯ ಮೇಲೆ ಹಿಟ್ ಮಾಡಿ, ಟಾರ್ಗೆಟ್ ಮಾಡಿ ಅವರ ತಲೆಯ ಮೇಲೆ ಮೊಟ್ಟೆ ಹೊಡೆದಿದ್ದಾರೆ, ಅವ್ರ ಅವ್ರ ಮೇಲೆ ಹಲ್ಲೆಗೆ ಪ್ರಯತ್ನ ಪಟ್ಟಿದ್ದಾರೆ.
ಹ್ಮ್ ಇಂಥ ಇಂಥ ಘಟನೆಗಳು ಯಾವತ್ತಿಗೂ ಕೂಡ ನಡೀಬಾರ್ದು.
ಹ್ಮ್ ಹ್ಮ್ ಹ್ಮ್
ಅವರೊಬ್ಬ ಶಾಸಕರಿದ್ದಾರೆ, ಕಾರ್ಯಕರ್ತರು ಈ ರೀತಿ ಮಾಡಿದ್ರೆ ಏನ್ ಬೆಲೆ ಇರ್ತದೆ?
ಹ್ಮ್ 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 ಅಲ್ಲ
ಇಂಥದನ್ನು ಮಾಡಬಾರ್ದಾಗಿತ್ತು. ಬಟ್ ಇದರ ಸಂಪೂರ್ಣ ಇದನ್ನ ಮಾಹಿತಿಯನ್ನು ತಗೊಂಡು ರಿಯಾಕ್ಷನ್ ಮಾಡಿ.
ಹ್ಮ್ ಹ್ಮ್ ಅಲ್ಲ, ನಮ್ಮ ರಾಜ್ಯದಲ್ಲಿ ಎತ್ತ ಸಾಗ್ತಾ ಇದೆ ಅಂತ ದ್ವೇಷ ಯಾವ ಹಂತದವರೆಗೂ ಅಂತ ಹೇಳಿದ್ರೆ, ಮೊನ್ನೆ ಸಿ ಟಿ ರವಿ ಅವ್ರ ಮೇಲೆ ಸದನದೊಳಗಡೆ ಹಲ್ಲೆ ಮಾಡೋಕೆ ಪ್ರಯತ್ನ ಪಟ್ಟರು.
ಅದೇ ಹೌದು
ಈಗ ನೋಡಿದ್ರೆ ಹಾಡ ಹಗಲೇ ಮೊಟ್ಟೆ ಹೊಡೆದಿದ್ದಾರೆ ತಲೆ ಮೇಲೆ.
ಹೌದು.
ಎತ್ತ ಸಾಗ್ತಿದೆ ಕಾನೂನು ಅಂತ.
ಇದೊಂದು ಗೂಂಡಾ ಸರ್ಕಾರ ಅನ್ನೋದು ಸಾಬೀತಾಗಿದೆ.
ಹ್ಮ್ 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 ಹ್ಮ್
ಇದೊಂದು ಗೂಂಡಾ ಸರ್ಕಾರ ಅನ್ನೋದು ಸಾಬೀತಾಗಿದೆ. ಸಿ ಟಿ ರವಿ ಕೇಸನ್ನು ನೀವು ನೋಡಿದ್ದೀರಿ, ಪೊಲೀಸ್ನವರು ಅವರನ್ನು ಯಾವ ರೀತಿ ನಡೆಸ್ಕೊಂಡ್ರು ಅನ್ನೋದನ್ನು ನೋಡಿದ್ದೀರಿ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲರೂ ಕೂಡ ಸಿ ವಾರಗಟ್ಟಲೆ ಇವತ್ತು ಆ ಒಂದು ವಿಚಾರವನ್ನ ಅದೇ ಇಶ್ಯೂನ ಇಟ್ಕೊಂಡು ಇವತ್ತು ಹೋರಾಟ ಮಾಡುವಂತ ಪರಿಸ್ಥಿತಿಗೆ ಬಂದಿದೆ.
ಹ್ಮ್ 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 ಹ್ಮ್
ಸೊ ಪೊಲೀಸ್ನವರನ್ನ ಈ ಸರ್ಕಾರ ಯಾವ ರೀತಿ ಬಳಸ್ತಾ ಇದೆ ಅನ್ನೋದು ಇವತ್ತು ಇದು ಏನೋ ಕೈಗನ್ನಡಿ ರೀತಿಯಲ್ಲಿ ಕಾಣ್ತಾ ಇದೆ.
ಹಾಂ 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 ಹಾಂ
ನೋಡೋಣ, ಇದು ಇದು ಕೂಡ ಏನಾಗಿದೆ ಅನ್ನೋದನ್ನ ತಿಳ್ಕೊಂಡು ಮಾತಾಡೋಣ.
ಸರ್ ನೋಡಿ, ತಮಿಳುನಾಡಲ್ಲಿ ಹಿಂಗೆಲ್ಲ ಆಗ್ತಾ ಇತ್ತು. ಈ ರೀತಿ ದ್ವೇಷ ಮಾಡೋದು, ವೈಯಕ್ತಿಕವಾಗಿ ಅವ್ರನ್ನ ಟಾರ್ಗೆಟ್ ಮಾಡೋದು, ಈ ರೀತಿ ರಾಜಕಾರಣ ಕರ್ನಾಟಕದಲ್ಲಿ ಇರಲಿಲ್ಲ. ಆದರೆ ಕರ್ನಾಟಕ ಕರ್ನಾಟಕದ ರಾಜಕಾರಣ ಈಗ ಬದಲಾಗಿದೆ, ಎತ್ತ ಸಾಗುತ್ತಿದೆ ಅನ್ನೋದಕ್ಕಿಂತಲೂ ಕೂಡ ನೇರ ನೇರ ವೈಯಕ್ತಿಕವಾಗಿ ಅವ್ರನ್ನ ಹೆಣೆಯುವಂಥ ಪ್ರಯತ್ನಗಳು, ಟಾರ್ಗೆಟ್ ಮಾಡೋದು, ಹಲ್ಲೆ ಮಾಡೋದು, ಈ ರೀತಿಯೆಲ್ಲ ಇದು ಏನು ಸಂದೇಶ ಹೋಗುತ್ತೆ ಸರ್ ಇದು?
ಹ್ಮ್ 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 ಅದೇ ಇದು ಸರಿಯಾದ ಕ್ರಮ ಅಲ್ಲ.
ಹ್ಮ್
ಸರ್ಕಾರ ಇದರ ಬಗ್ಗೆ ಯೋಚನೆ ಮಾಡಬೇಕು.
ಹ್ಮ್
ಇದರಿಂದ ಏನ್ ಅನ್ಸುತ್ತೆ ಅಂತಂದ್ರೆ, law and order situation in Karnataka is most worst ಅನ್ನೋದು ಗೊತ್ತಾಗ್ತದೆ.
ಹ್ಮ್ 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 ಈ ಹಂತದವರೆಗೂ ಕೂಡ ದ್ವೇಷ ಮಾಡ್ತಾರ, ಈ ಹಂತದವರೆಗೂ ಕೂಡ ಒಬ್ರನ್ನ ಟಾರ್ಗೆಟ್ ಮಾಡ್ತಾರಾ ಸರ್?
ಇಲ್ಲ, ಕಾಂಗ್ರೆಸ್ನ ನೀತಿಯೇ ದ್ವೇಷ, ದ್ವೇ ದ್ವೇಷದ ರಾಜಕಾರಣ,
ಹ್ಮ್ ಹ್ಮ್ ಹ್ಮ್
ಟಾರ್ಗೆಟ್ ಪಾಲಿಟಿಕ್ಸ್, ಇದೆಲ್ಲ ಇದ್ದಿದ್ದೇ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ನಾವಿದನ್ನು ಯಾವ ರೀತಿ ನಿಭಾಯಿಸಬೇಕು ಅನ್ನೋದನ್ನ ಚಿಂತೆ ಮಾಡ್ಬೇಕು ನಾವು ಅಷ್ಟೇ.
ಕರೆಕ್ಟ್. ಒಬ್ಬ ಜನಪ್ರತಿನಿಧಿಗೆ ಹಿಂಗಾದ್ರೆ, ಒಬ್ಬ ಶಾಸಕರಿಗೆ ಹಿಂಗಾದ್ರೆ ಜನಸಾಮಾನ್ಯರ ಕಥೆ ಏನು ಸರ್?
ಹೌದು ಹೌದು ಹೌದು. ಇಲ್ಲ, ಇದು ಬಹಳ ಕೆಟ್ಟ ಒಂದು ಪರಂಪರೆ, ಇದಕ್ಕೆ ನಾಂದಿ ಆಡ್ಬೇಕು.
ಹ್ಮ್ ಹ್ಮ್ ತಾವು ಪರಿಷತ್ನ ವಿಪಕ್ಷ ನಾಯಕರಿದ್ದೀರಿ, ತಾವೆಲ್ಲ ಇದನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀರಿ.
ಹೌದು,
ತಮ್ಮ ಹೋರಾಟ ಎಲ್ಲ ಹೆಂಗಿರುತ್ತೆ ಮುಂದಿನ ದಿನದಲ್ಲಿ?
ಖಂಡಿತ ಖಂಡಿತ. ಅಲ್ಲಲ್ಲ, ಖಂಡಿತ ಇಂಥ ಇಂಥ ಜನವಿರೋಧಿ ನೀತಿಗಳನ್ನ ನಾವು ಖಂಡಿಸೇ ಖಂಡಿಸ್ತೇವೆ.
ಹ್ಮ್
ಅದನ್ನ ನಾವು ಪಕ್ಷದ ವೇದಿಕೆಯಲ್ಲಿ ನಮ್ಮ ಮುಖಂಡರುಗಳೆಲ್ಲರೂ ಚರ್ಚೆ ಮಾಡಿ ಈ ಸರ್ಕಾರದ ವಿಚಾರಗಳನ್ನ ನಾವು ತೀಕ್ಷ್ಣವಾಗಿಯೇ ತಗೊಳ್ಬೇಕು ಅನ್ನುವಂಥದ್ದನ್ನ ಮಾಡಿ ಮಾಡ್ತೇವೆ.
ಹ್ಮ್ ಓಕೆ ಓಕೆ Chalavadi Narayanaswamy ಅವರೇ, thank you.
ನಮಸ್ಕಾರ, ನಮಸ್ಕಾರ.
Republic Kannada ಜೊತೆ ತಾವು ಮಾತಾಡಿದ್ದಾರೆ. ನೋಡಿ, ಛಲವಾದಿ ನಾರಾಯಣಸ್ವಾಮಿ ಅವರು ಹೇಳ್ತಾ ಇದ್ದಾರೆ, ಇಂಥ ಘಟನೆ ಕರ್ನಾಟಕದಲ್ಲಿ ಆಗ್ಬಾರ್ದಾಗಿತ್ತು. ಒಬ್ಬ ಶಾಸಕರ ಮೇಲೆ ಈ ರೀತಿಯಾಗಿ ಹಲ್ಲೆ ಆಗುತ್ತೆ ಅಂತ ಹೇಳಿದ್ರೆ ಕಾನೂನು ಸುವ್ಯವಸ್ಥೆ ಏನಾಗಿದೆ, ಇದೇನಿದು ಟಾರ್ಗೆಟ್ ಪಾಲಿಟಿಕ್ಸಾ ಇದು ಅನ್ನೋದನ್ನೆಲ್ಲ ಛಲವಾದಿ ನಾರಾಯಣಸ್ವಾಮಿ ಅವರು ಹೇಳ್ತಾ ಇದ್ದಾರೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಮುನಿರತ್ನ ಅವರು ತಲೆಯ ಮೇಲೆ ಬಟ್ಟೆಯನ್ನ ಸುತ್ಕೊಂಡಿದ್ದಾರೆ.
ಮುನಿರತ್ನ ಅವರು ತಾವು ಎಲ್ಲಿ ತಮ್ಮ ಮೇಲೆ ಹಲ್ಲೆ ಆಯಿತು ಅದೇ ಸ್ಥಳದಲ್ಲಿ ಕೂತ್ಕೊಂಡು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಬಿಜೆಪಿಯ ಕಾರ್ಯಕರ್ತರು, ಅವರ ಬೆಂಬಲಿಗರೆಲ್ಲರೂ ಕೂಡ ಜೊತೆ ಕೂತ್ಕೊಂಡಿದ್ದಾರೆ. ಮುನಿರತ್ನ ಅವರ ಅಕ್ಕಪಕ್ಕದಲ್ಲಿ ಕೂತ್ಕೊಂಡಿದ್ದಾರೆ. ಈ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಶಾಸಕ ಮುನಿರತ್ನ ಅವರ ಮೇಲೆ ಮೊಟ್ಟೆ ಎಸೆದು ಹಲ್ಲೆ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದು ದೊಡ್ಡ ಮಟ್ಟದಲ್ಲಿ ಈಗ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಮುನಿರತ್ನ ಅವರು ಕುಳಿತುಕೊಂಡಂತ ಆ ಜಾಗ ಗಮನಿಸ್ತಾ ಇದ್ರೆ ಅದೇ ಸ್ಥಳದಲ್ಲಿ ಅವ್ರ ಮೇಲೆ ಹಲ್ಲೆ ಆಗಿರೋದು. ಮುನಿರತ್ನ ಅವರು ಬಿಜೆಪಿಯ ಕಾರ್ಯಕ್ರಮ ಸಂಬಂಧ ತಮ್ಮ ಕ್ಷೇತ್ರದಲ್ಲಿ ಹೋಗ್ತಾ ಇದ್ರು. rajarajeshwari nagar ಕ್ಷೇತ್ರದಲ್ಲಿ ಕಾರ್ಯಕ್ರಮದ ಸಂಬಂಧ ಹೋಗ್ತಿರ್ಬೇಕಾದ್ರೆ ಅವರ ತಲೆ ಮೇಲೆ ಮೊಟ್ಟೆ ಎಸೆದು ಹಲ್ಲೆಗೆ ಪ್ರಯತ್ನ ಪಟ್ಟಂತ ಪ್ರಕರಣ ಈಗ ಬಿಜೆಪಿ ನಾಯಕರು ಒಬ್ಬೊಬ್ಬರಾಗಿ ಇದನ್ನ ಖಂಡಿಸ್ತಾ ಇದ್ದಾರೆ. ಮುನಿರತ್ನ ಅವರ ತಲೆಯ ಮೇಲೆ ಹಿಟ್ ಮಾಡಿ, ಟಾರ್ಗೆಟ್ ಮಾಡಿ ಮೊಟ್ಟೆಯನ್ನ ಎಸೆದ್ರು. ಮುನಿರತ್ನ ಅವರು ಆನಂತರ ಅಲ್ಲೇ ಕುಳಿತುಕೊಂಡು ಪ್ರತಿಭಟಿಸ್ತಾ ಇದ್ದಾರೆ. ಒಬ್ಬ ಶಾಸಕನಿಗೆ ಹಿಂಗಾದ್ರೆ ಸಾಮಾನ್ಯ ಜನರಿಗೆ ಹೇಗೆ ಅನ್ನುವ ಪ್ರಶ್ನೆ ಈಗ ಎಲ್ಲರಲ್ಲೂ ಕೂಡ ಮೂಡುತ್ತೆ. ಮೊನ್ನೆ ಅಷ್ಟೇ ಸಿ ಟಿ ರವಿ ಅವರ ಮೇಲೆ ಈ ರೀತಿ ಹಲ್ಲೆ ಆಗಿತ್ತು. ಅದು ಕಲಾಪ ನಡೆದು ಹೊರಗಡೆ ಬರಬೇಕಾದ್ರೆ ಸಿ ಟಿ ರವಿ ಅವರನ್ನ ಟಾರ್ಗೆಟ್ ಮಾಡಿ ಅಲ್ಲಿ ಕೆಲ ಗೂಂಡಾಗಳು ಅವರ ಮೇಲೆ ಹಲ್ಲೆ ಮಾಡೋ ಪ್ರಯತ್ನ ಮಾಡಿದ್ರು. ಮಾರ್ಷಲ್ಗಳು ಇಲ್ಲದೆ ಹೋಗಿದ್ರೆ ಆ ದಿನವೂ ಕೂಡ ಪರಿಸ್ಥಿತಿ ಕೈ ಮೀರಿ ಹೋಗ್ತಾ ಇತ್ತು. ಆದ್ರೆ ಇವತ್ತು ಮುನಿರತ್ನ ಅವರು ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಸುತ್ತುವರೆದು ಅವರ ಜೊತೆಗೆ ಕಾರ್ಯಕರ್ತರಿದ್ರು. ಆಗ ಯಾರೋ ಒಬ್ಬ ಅವರ ತಲೆ ಮೇಲೆ ಮೊಟ್ಟೆಯನ್ನು ಹೊಡಿತಾನೆ. ತಕ್ಷಣಕ್ಕೆ ಅಲ್ಲಿದ್ದವರೆಲ್ಲರೂ ಕೂಡ ಅಲರ್ಟ್ ಆಗ್ತಾರೆ. ಯಾರು ಯಾರು ಅಂತ ಹೇಳಿ ನೋಡೋದ್ರೊಳಗಡೆ ಅಲ್ಲಿ ಏನಾಗ್ತಿದೆ ಅನ್ನೋದು ಗೊತ್ತಾಗೋದಿಲ್ಲ. ಮುನಿರತ್ನ ಅವರ ತಲೆ ಮೇಲೆ ಮೊಟ್ಟೆಯನ್ನು ಹೊಡೆದಿರ್ತಾರೆ. ಪೊಲೀಸ್ ಕೂಡ ಪಕ್ಕದಲ್ಲಿರ್ತಾರೆ. ಅನಂತರ ಪೊಲೀಸ್ ಅವರನ್ನ ಗಾರ್ಡ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಈಗ ಮುನಿರತ್ನ ಅದೇ ಸ್ಥಳದಲ್ಲಿ ಕುಳಿತುಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಒಟ್ಟಾರೆ ರಾಜ್ಯದಲ್ಲಿ ದ್ವೇಷದ ರಾಜಕಾರಣ ನಡೀತಿದೆ ಅನ್ನೋದ್ರ ಬಗ್ಗೆ ಛಲವಾದಿ ನಾರಾಯಣಸ್ವಾಮಿ ಅವರು ನಮ್ಮ ಜೊತೆಲಿ ಮಾತಾಡ್ತಾ ಹೇಳಿದ್ರು. ಗೂಂಡಾ ಪಾಲಿಟಿಕ್ಸ್ ಇದು ಅನ್ನೋದನ್ನ ಹೇಳಿದ್ರು. ಒಬ್ಬರು ಜನಪ್ರತಿನಿಧಿಗಳಿಗೆ ಹಿಂಗಾದ್ರೆ ಜನಸಾಮಾನ್ಯರ ಕಥೆ ಏನು ಅನ್ನೋದನ್ನ ಹೇಳಿದ್ರು. ಒಟ್ಟಾರೆ ಮುನಿರತ್ನ ಅವ್ರನ್ನ ಟಾರ್ಗೆಟ್ ಮಾಡ್ದಂಗಿತ್ತಿದು. ಮುನಿರತ್ನ ಅವ್ರನ್ನ ಟಾರ್ಗೆಟ್ ಮಾಡಿ ಅವರ ತಲೆ ಮೇಲೆ ಹಿಟ್ ಮಾಡಿ ಮೊಟ್ಟೆಯನ್ನ ಹೊಡೆದಂಗಿತ್ತು. ಡೈರೆಕ್ಟ್ ಹಿಟ್ ಮಾಡಿದ್ದಾರೆ ಅವರ ತಲೆ ಮೇಲೆ. ನೋಡಿ, ಆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, republic kannada ಕ್ಕೆ ಸಿಕ್ಕಿರುವಂತಹ ಎಕ್ಸ್ಕ್ಲೂಸಿವ್ ವಿಜುವಲ್ ಇದು. ಮುನಿರತ್ನ ಅವರು ಬಿಜೆಪಿ ಶಾಲ್ ಹಾಕೊಂಡು ಕಾರ್ಯಕರ್ತರ ಜೊತೆಗೆ ನಡ್ಕೊಂಡು ಬರ್ತಾ ಇದ್ರೆ ಮುಂದ್ಗಡೆ ಎಲ್ಲ ಪೊಲೀಸ್ ಇದ್ದಾರೆ, ಅಕ್ಕಪಕ್ಕ ಪೊಲೀಸ್ ಇದ್ದಾರೆ. ಹಾಗಾದ್ರೆ ಪೊಲೀಸರಿಗೆ ಮುನಿರತ್ನ ಅವರು ಹೋಗುವಾಗ ಪ್ರತಿಭಟನೆ ಆಗತ್ತೆ, ಇಂಥದ್ದೆಲ್ಲ ಆಗತ್ತೆ ಅನ್ನೋ ಒಂದು ಗುಪ್ತಚರ ಮಾಹಿತಿ ಇಲ್ವಾ? ಹಾಗಾದ್ರೆ ಪೊಲೀಸ್ ವೈಫಲ್ಯ ವೈಫಲ್ಯವೇ ಇದು? ಕಾನೂನು ವೈಫಲ್ಯವಾ? ಏನ್ ವೈಫಲ್ಯ ಇದು? ಅಲ್ಲೊಬ್ಬರು ತ್ರಿಬಲ್ ಸ್ಟಾರ್ ಅಂದ್ರೆ ಇನ್ಸ್ಪೆಕ್ಟರ್ ಅಲ್ಲೇ ಇದ್ರು, ಪಕ್ಕದಲ್ಲೇ ಇದ್ರು. ಮುನಿರತ್ನ ಅವರ ಜೊತೆಗೇನೆ ಬರ್ತಾ ಇದ್ರು ಅವರು. ಮುನಿರತ್ನ ಅವರು ಕೂಡ ಅವ್ರ ಪಕ್ಕದಲ್ಲೇ ಇದ್ರು. ಆಗ ಟಾರ್ಗೆಟ್ ಮಾಡಿ ಅವರ ತಲೆಗೆ ಮೊಟ್ಟೆ ಹೊಡೆದಿದ್ದಾರೆ. ತಕ್ಷಣಕ್ಕೆ ಏನಾಗುತ್ತೆ ಅಂತ ಹೇಳಿ ನೋಡೋದ್ರೊಳಗಡೆ ಎಲ್ಲಿಂದ ಬಂದು ಮೊಟ್ಟೆ ಬಿತ್ತು ಅಂತ ಹೇಳಿ ಗೊತ್ತಾಗಿಲ್ಲ. ಕಾಂಗ್ರೆಸ್ನ ಕಾರ್ಯಕರ್ತರೇ ಹಿಂಗೆ ಮಾಡಿದ್ದಾರೆ ಅಂತ ಹೇಳಿ ಬಿಜೆಪಿ ಕಾರ್ಯಕರ್ತರು ಈಗ ಸಿಡಿಮಿಡಿಗೊಂಡಿದ್ದಾರೆ. ಸ್ಥಳದಲ್ಲೇ ಕುಳಿತುಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಒಂದು ವಾಹನವನ್ನ, ಕಾರನ್ನ ಜಖಂ ಮಾಡಿದ್ದಾರೆ. ಏನ್ ನಡೀತಿದೆ ಹಾಗಾದ್ರೆ rr nagar ಕ್ಷೇತ್ರದಲ್ಲಿ? ಕಾನೂನು ಸುವ್ಯವಸ್ಥೆ. ಮುನಿರತ್ನ ಅವರ ತಲೆ ಮೇಲೆ ಮೊಟ್ಟೆ ಒಡೆದ ಪ್ರಕರಣ ಈಗ ಭಾರಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಮುನಿರತ್ನ ಅವರು ಇವತ್ತು ವಾಜಪೇಯಿ ಅವರ ನೂರನೇ ದಿನದ ಜನ್ಮ ದಿನಾಚರಣೆಯ ಕಾರ್ಯಕ್ರಮದ ಸಂಬಂಧ ಸುಶಾಸನ ಕಾರ್ಯಕ್ರಮ ಇವತ್ತು. ಹಂಗಾಗಿ ತಮ್ಮ ಕ್ಷೇತ್ರದಲ್ಲೇ ನಡೀತಾ ಇದ್ದಂಥ ಕಾರ್ಯಕ್ರಮದ ಸಂಬಂಧ ನಡೆದುಕೊಂಡು ಬರ್ತಿರ್ಬೇಕಾದ್ರೆ, ತಮ್ಮ ಕಾರ್ಯಕರ್ತರ ಜೊತೆಗೆ ಬರ್ತಿರ್ಬೇಕಾದ್ರೆ ಒಂದು ನೂರು ಜನ ಕಾರ್ಯಕರ್ತರಿದ್ರು, ಅವರ ಅಕ್ಕಪಕ್ಕದಲ್ಲಿ ಪೊಲೀಸ್ ಕೂಡ ಇದ್ರು. ಆಗ ಅವರ ತಲೆಯ ಮೇಲೆ ಮೊಟ್ಟೆ ಒಡೆದು ಪ್ರತಿಭಟನೆಯನ್ನ ಮಾಡಿದ್ದು ಕಾಂಗ್ರೆಸ್ನ ಕಾರ್ಯಕರ್ತರು ಅನ್ನೋದು ಈಗ ಬಿಜೆಪಿಯವರ ಆರೋಪ ಆಗಿದೆ. ಮುನಿರತ್ನ ಅವರ ತಲೆ ಮೇಲೆ ಮೊಟ್ಟೆ ಒಡೆದ ಪ್ರಕರಣ ರಾಜ್ಯದಲ್ಲಿ ದ್ವೇಷಾಗ್ನಿ ಜ್ವಾಲೆ ಧಗ ಧಗ ಹೊತ್ತಿ ಉರಿತಾ ಇದೆ. ರವಿಗೆ ಕಾಕಿ ಪೆಟ್ಟು, ಮುನಿಗೆ ಮೊಟ್ಟೆ ಏಟು. ಕಾಂಗ್ರೆಸ್ ಬಿಜೆಪಿ ನಡುವೆ ಸ್ಟ್ರೀಟ್ ಫೈಟ್, ಗಲ್ಲಿ ರಾಜಕಾರಣ, ಎಲ್ಲೆ ಮೀರಿತ ದ್ವೇಷ ರಾಜಕಾರಣ ರಾಜ್ಯದಲ್ಲಿ. ಏಟು ತಿರುಗೇಟು, ಮೊಟ್ಟೆ ಏಟು ರಾಜ್ಯದಲ್ಲಿ. ಮೊನ್ನೆ ಸಿಟಿ ರವಿ, ಇವತ್ತು ಮುನಿರತ್ನ. ದ್ವೇಷ ರಾಜಕೀಯ ರಾಜ್ಯದಲ್ಲಿ. ಮುನಿರತ್ನ ಅವರನ್ನ ಟಾರ್ಗೆಟ್ ಮಾಡಿ ಅವರ ತಲೆ ಮೇಲೆ ಮೊಟ್ಟೆ ಎಸೆದಿದ್ದಾರೆ ಕಾಂಗ್ರೆಸ್ನ ಕಾರ್ಯಕರ್ತರು ಅನ್ನೋದು ಈಗ ಬಿಜೆಪಿಯ ಬಿಜೆಪಿ ಕಾರ್ಯಕರ್ತರ ಆಕ್ರೋಶ. ಸುಶಾಸನ ದಿನಾಚರಣೆ ವೇಳೆ ಕಾಂಗ್ರೆಸ್ ಕಾರ್ಯಕರ್ತರು ಕಿರಿಕ್ ಮಾಡಿದ್ದಾರೆ. ಶಾಸಕ ಮುನಿರತ್ನ ವಿರುದ್ಧ ಪ್ರತಿಭಟನೆ ಮಾಡುವ ಭರದಲ್ಲಿ ತಲೆಗೆ ಮೊಟ್ಟೆ ಹೊಡೆದಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಶಾಸಕರ ಕಾರಿನ ಮೇಲೆ ಕಲ್ಲೆತ್ತಿ ಹಾಕಿದ್ದಾರೆ. ಶಾಸಕರ ಕಾರಿನ ಮೇಲೆ ಕಲ್ಲು ಎತ್ತಿ ಹಾಕಿ ಗ್ಲಾಸನ್ನ ಪುಡಿ ಮಾಡಿದ್ದಾರೆ. ಬಿಜೆಪಿ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಹೊಡೆದಾಟ ಆಗಿದೆ, ಬಡಿದಾಟ ಆಗಿದೆ. ಮುನಿರತ್ನ ಅವರ ಮೇಲೆ ಮೊಟ್ಟೆ ಎಸೆದಿದ್ದಾರೆ ಕಾಂಗ್ರೆಸ್ನ ಕಾರ್ಯಕರ್ತರು. ದ್ವೇಷದ ರಾಜಕಾರಣ ಇದು ಅನ್ನೋದು ಕಾಂಗ್ರೆಸ್ನ ಕಾರ್ಯಕರ್ತರ ದ್ವೇಷದ ರಾಜಕಾರಣ, ಸರ್ಕಾರ ಟಾರ್ಗೆಟ್ ಮಾಡಿದೆ ಎಲ್ಲರನ್ನ ಅನ್ನೋದು ಈಗ ಬಿಜೆಪಿ ನಾಯಕರ ಮಾತಾಗಿದೆ. ಮತ್ತೆ ಸಂಪರ್ಕದಲ್ಲಿದೆ ನ್ಯೂಸ್ ಡೆಸ್ಕ್ನಿಂದ ಶ್ರೀಪಾದ್ ಪಾಟೀಲ್. ಶ್ರೀಪಾದ್ ಪಾಟೀಲ್, ಯಾವ ಹಂತಕ್ಕೆ ಹೋಗಿದೆ ಹಾಗಾದ್ರೆ ರಾಜ್ಯದಲ್ಲಿ ಪೊಲಿಟಿಕ್ಸ್ ಅಂತ ಶ್ರೀಪಾದ್ ಪಾಟೀಲ್? ನೋಡಿ, ಕೆಲವರನ್ನ ಕರ್ಕೊಂಡು ಹೋಗ್ತಿರುವಂತ ದೃಶ್ಯವನ್ನ ಗಮನಿಸ್ತಾ ಇದ್ರಿ. ಪೊಲೀಸರು ಕೆಲವರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮೊಟ್ಟೆ ಒಡೆದವರ ಇವರು ಅಥವಾ ಬಿಜೆಪಿ ಕಾರ್ಯಕರ್ತರ ಗೊತ್ತಿಲ್ಲ, ಇವ್ರನ್ನ ಕರ್ಕೊಂಡು ಹೋಗ್ದು. ಎಸ್, ಇದು ಕರ್ಕೊಂಡು ಹೋಗ್ತಿರುವಂತಹ ದೃಶ್ಯ ಇದೆಲ್ಲ. ಮೊಟ್ಟೆ ಒಡೆದಂತ ವ್ಯಕ್ತಿ ಈತನೇ, ಮೊಟ್ಟೆ ಒಡೆದಂತ ವ್ಯಕ್ತಿ ಈತನೇ, ಬಿಳಿ ಅಂಗಿ ಹಾಕೊಂಡು ಹೋಗ್ತಾ ಇದ್ದಾನಲ್ಲ ಈತನೇ. ಮುನಿರತ್ನ ಅವರ ತಲೆಯ ಮೇಲೆ ಗುರಿ ಇಟ್ಟು ಮೊಟ್ಟೆ ಎಡೆದ ಮೊಟ್ಟೆ ಒಡೆದ ವ್ಯಕ್ತಿ ಈತನೇ. ಈತ ಕಾಂಗ್ರೆಸ್ನ ಕಾರ್ಯಕರ್ತ ಅನ್ನೋದು ಬಿಜೆಪಿಯವರ ಆಕ್ರೋಶ, ಆರೋಪ ಆಗಿದೆ. ಕಾಂಗ್ರೆಸ್ನ ಕಾರ್ಯಕರ್ತರೇ ನನ್ನ ಮೇಲೆ ಮೊಟ್ಟೆ ಒಡೆದಿದ್ದಾರೆ ಅನ್ನೋದು ಮುನಿರತ್ನ ಅವರ ಆರೋಪ ಆಗಿದೆ. ಮೊಟ್ಟೆ ಒಡೆದ ವ್ಯಕ್ತಿ ಈತನೇ, ಈತನನ್ನ ಪೊಲೀಸರು ಈಗ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಬಿಜೆಪಿ ಅವರ ಆರೋಪ, ಕಾಂಗ್ರೆಸ್ನ ಕಾರ್ಯಕರ್ತರೇ ನನ್ನ ತಲೆ ಮೇಲೆ ಮೊಟ್ಟೆ ಹೊಡೆದಿದ್ದಾರೆ, ಮುನಿರತ್ನ ಅವರ ತಲೆ ಮೇಲೆ ಮೊಟ್ಟೆ ಹೊಡೆದಿದ್ದಾರೆ ಅನ್ನೋದು ಆರೋಪ.
ಈಗ ಈ ವ್ಯಕ್ತಿಯನ್ನ ಈತ ಮೊಟ್ಟೆ ಒಡೆದಿದ್ದಾನೆ ಅಂತೇಳಿ ಪೊಲೀಸರು ಆತನನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಕೆಲವರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಆ ದೃಶ್ಯವನ್ನ ಗಮನಿಸ್ತಾ ಇದ್ರಿ.